ಸರಿಯಾದ ರೀತಿಯಲ್ಲಿ ವೈದ್ಯರು ಚಿಕಿತ್ಸೆ ಕೊಡೋದಕ್ಕೆ ಈ ಸಾವಿಗೆ ನೇರವಾಗಿ ಕಾರಣವಾಗಿದ್ದಾರೆ.
ಚೆನ್ನಾಗಿದ್ದಾಳೆ, ಜ್ಯೂಸ್ ಕುಡ್ದಾಳೆ, ಚೆನ್ನಾಗಿದ್ದಾಳೆ. ಅವಳು ಹಂಗೆ ಐಸು ಇದ್ರಲ್ಲಿ ಮೇಡಮ್ ಉಸಿರು ಹಾಕಿ ಹಿಂಗೆ ಎಳಿತಾಳೆ ಅಂದೆ. ಏನಿಲ್ಲ, ಇನ್ನು ಅರ್ಧ ಗಂಟೆಲಿ ಚೆನ್ನಾಗ್ ಆಗ್ತಾಳೆ ಅಂತ ಅಂದ್ರು ಸಹ. ಇಲ್ಲ ನಿಮ್ಗೆ
ಜನರಲ್ ವಾರ್ಡ್ ಶಿಫ್ಟ್ ಮಾಡ್ತೀವಿ ಅಂತ ಕೇಳಿ ಸರ್.
ಆ ನನ್ ಮಗ ಯಾರವ, ನಿನ್ ಮಗಳು ಸತ್ತಿಲ್ಲ ಹೋಗಮ್ಮ, ಯಾಕೆ ಹಿಂಗ್ ಬಡ್ಕಂತೀಯ ಅಂತಾನೆ.
ಯಾರು ಅವ್ನ್ ಕರೀನ್ ಈಗ.
ಅವನು ಯಾರು ಡಾಕ್ಟ್ರು, ನಿನ್ ಮಗಳು ಇನ್ನೂ ಸತ್ತಿಲ್ಲ ಹೋಗು.
ಅವ್ನ್ ಡಾಕ್ಟರ್ ಬರತಕ್ಕ ಬರ್ಲಿ ಇಲ್ಲಿಗೆ.
ಬರ್ಲಿ ಬರ್ಲಿ.
ಇನ್ನು ಸತ್ತಿಲ್ಲ ಡಾಕ್ಟ್ರ್ ಯಾಕಣ್ಣಪ್ಪ, ಡಾಕ್ಟ್ರ್ ಯಾಕೆ ಹಿಂಗ್ ಬಡ್ಕಂತೀಯ, ನಿನ್ ಮಗಳು ಸತ್ತಿಲ್ಲ
ಡಾಕ್ಟ್ರು ಹ್ಮ್ ಹ್ಮ್
ಸತ್ತಲ್ ಹೋಗಿ ನನ್ನ ಮಗ.
ಹೋಗು ಅಂತಾನೆ.
ಅವ್ನ್ ಯಾರು ಬರ್ಲಿ ತಗೊಳ್ರಿ ಈಗ.
ಇನ್ನು ಜೀವ ಐತೆ ಕಣಮ್ಮ ಅಂತಾನೆ. ನಾವ್ ಬಡ್ಕಂತಿರಕ ಅಷ್ಟೇ ಕಣ.
ಅವ್ನ್ ಯಾರು ನೋಡ್ದನ್ ಡಾಕ್ಟ್ರು ಬರ್ಲಿ.
ಯಪ್ಪ, ನಾವ್ ಒಬ್ಳೆ ಮಗಳು ಕಣಪ್ಪ,
ನಾನು ಈ 7 ಗಂಟೆಗೆ ಗಂಜಿ ಕಾಯಿಸ್ಕೊಂಬರಕ್ಕೆ ಹೋಯ್ತು ಸರ್ ಊರಿಗೆ.
ಒಬ್ಳೆ ಮಗಳು. ಅವ್ರ ಯಜಮಾನ್ರು ಕಣಪ್ಪ.
ನನ್ನ ಜೀವನ ಏನು ಅನ್ನೋದು ಅವ್ರಿಗೆ ಗೊತ್ತು.
ಎಲ್ಲೋದ ದೀಪ, ಸಿಂಧು, ಸುನಿ, ಸುನಿ,
ಕಷ್ಟಪಟ್ಟು ಸಾಕಿದ್ದು, ಬೇಡ ಇರ್ರಿ. ಕಷ್ಟಪಟ್ಟು ಸಾಕಿಲ್ಲ ಡಾಕ್ಟರ್ ಬರ್ತಕ್ಕ ಇಲ್ಲೇ ಸುಬ್ಬು ಬೇಡ.
ಸುನಿ,
ಬರ್ಲಿ ಸುಮ್ಮನೆ.
ದೀಪು ಎಲ್ಲೋ ನೋಡು.
ಯಾರು
ಬರ್ತಾ ತಡಿ, ಸ್ಟೇಷನ್ ತಗೋರಿ.
ಏ ಅಲ್ಲಿ ಹೋಗಿ
ಏ ಫೋನ್ ಮಾಡು ಒಂದ್ಸತಿ.
ಅವ್ರು ಕೇಳ್ತೀವಿ ಈಗ ಅಂದ್ಲು, ಬರೇ ವಾಂತಿ ಆಗಿತ್ತು ಅಷ್ಟೇಯ, ಅದಕ್ಕೆ ಸೀರಿಯಸ್ಗೆ ತಡಿಯಪ್ಪ ನಮ್ಮ ಹುಡುಗನ ಕೈಲಿ ಕಳಿಸಿದ್ದು. ಅಷ್ಟ್ರೊಳಗೆ ಐಸು ಒಳಗೆ ಹಾಕಿ ಸೀರಿಯಸ್ ಮಾಡಾಕ್ಬಿಟ್ರು ಕಣಣ್ಣ. ಚೆನ್ನಾಗಿ ಬಂದ್ ಮಗಳನ್ನ ಈಗ ಎಡೆ ನೋಡ್ಬೇಕಲ್ಲಪ್ಪ. ನಿನ್ ಮಗಳು ಜೀವಾಗಿಲ್ಲ, ಯಾಕಮ್ಮ ಹಿಂಗ್ ಬಡ್ಕಂತೀಯ ಅಂತಾರೆ. ಅವ್ನಿಗೆ ಏನ್ ಗೊತ್ತು, ನಾನು 2 ತಿಂಗಳು ಡಾಕ್ಟ್ರಿಗೆ ಏನ್ ಹೆಂಡ್ತಿ.
ನಡೆದಿದೆ, ಏನಾಗಿದೆ ಎಂತಾಗಿದೆ ಅಂತ ಯಾರು ಇಲ್ಲ. ಇಲ್ಲಿಂದ 8 ಗಂಟೆಲಿ ಹಂಗಾಗಿರೋದು. ಇದುವರೆಗೂ ಒಬ್ರು ಇಲ್ಲ. ನೋಡ್ರಿ, ಈ ಡಾಕ್ಟರ್ಗಳು ಬರೋ ತನಕ, ಇಲ್ಲಿನ ಆಡಳಿತ ವ್ಯವಸ್ಥೆ ಬರೋ ತನಕ ಯಾವುದೇ ಕಾರಣಕ್ಕೂ ಹೋಗಲ್ಲ. ನಾವು ತೋರ್ತೀವಿ, ಪೂರ ಹೇಳ್ತೀನಿ, ಪೂರ. ಒಬ್ರು ಡಾಕ್ಟರ್ಗಳು ಬಂದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ನಿರ್ಲಕ್ಷ್ಯಕ್ಕೆ ಇದು ಕಾರಣ, ಅದೆಲ್ಲ ಎರಡು ಮಾತಿಲ್ಲ.
ಕಾರಣ
ನಮ್ಮ ತಾಯಿ ಈಗ ನೋಡಿ, ನಮ್ಮ ಊರ್ ಪಕ್ಕದವ್ರೆ ಕುಪ್ಪೂರವ್ರು, ಇವ್ರು ಪಾಪ ಕೂಲಿ ಕಾರ್ಮಿಕರು. ಬೆಳಿಗ್ಗೆ 2 ಗಂಟೆಲೆ ನಮ್ಮ ಕೈಲಿ ಆಗಲ್ಲ ಅಂತ ಬೇರೆ ಆಸ್ಪತ್ರೆ ರೆಫರ್ ಮಾಡಿದ್ರೆ ತುಮಕೂರ್ಗೆ ಬೆಂಗಳೂರಿಗೆ ಕರ್ಕೊಂಡು ಹೋಗೋರು.
ನಿಜ. ಈಗ
ಇದು ಆಸ್ಪತ್ರೆ ವೈಫಲ್ಯ ಮತ್ತು ಇಲ್ಲಿನ ಡಾಕ್ಟ್ರೇ ವೈಫಲ್ಯ ಕಾರಣ.
ಈಗ ನೀವು ಏನಿದೆ ಕಂಪ್ಲೇಂಟ್ ಏನಿದೆ ನನಗೆ ಕೊಡಿ, ನಾನು ಇನ್ವೆಸ್ಟಿಗೇಷನ್ ಮಾಡಕ್ ನಾನು ರೆಡಿ ಇದ್ದೀನಿ. ಅರ್ಥ ಆಯ್ತಲ್ಲ?
ನಾನು ಸಾರು, ನಾವು ಡಿಪಾರ್ಟ್ಮೆಂಟ್ನವ್ರ ಮೇಲೆ ನಂಬಿಕಿಲ್ಲ ಅಂತಲ್ಲ ಸಾರು, ಸಾಹೇಬರು ಬರ್ಬೇಕು, ನಮ್ಮ MLA ಸಾಹೇಬರು.
ಹ್ಮ್ ಹ್ಮ್ ಈಗ MLA ಸಾಹೇಬರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಬೇಡ ಸರ್, ಅವ್ರು ಹೇಳ್ಬೇಕು. ಹಾಂ ಹಾಂ ಹಾಂ.
ಏ ನಮ್ಮ ಹುಡುಗ ಮಗ ನಿಮ್ಮ ಮಗ ಸುನಿ ಕಟ್ ಮಾಡೋರು ಅವರು ಅದು ಹೆಂಗೆ.
ಬೇಕು ಬೇಕೇ ಬೇಕು ಬೇಕೇ ಬೇಕು. ಕುಪ್ಪೂರಿನ ಶಾಂತಣ್ಣ ಅಂತ ಇವ್ರ ಮಗಳನ್ನ ಸ್ವಲ್ಪ ಹೊಟ್ಟೆ ನೋವಿದೆ ಅಂತ ಆಸ್ಪತ್ರೆಗೆ, ವಾಂತಿ ಇದೆ ಅಂತ ಆಸ್ಪತ್ರೆಗೆ ಕರ್ಕೊಂಬರ್ತಾರೆ ಚಾಲುಕ್ಯ ಹಾಸ್ಪಿಟ್ಲಿಗೆ. ಸುಮಾರು 11 ಗಂಟೆಗೆ ಈ ಆಸ್ಪತ್ರೆಯಲ್ಲಿ ಇವ್ರನ್ನ ಚಿಕಿತ್ಸೆಗೆ ಅಡ್ಮಿಟ್ ಮಾಡ್ಕೊತಾರೆ. ಅಂಥ ಸಂದರ್ಭದಲ್ಲಿ 1 ಗಂಟೆ, 2 ಗಂಟೆ, 3 ಗಂಟೆವರೆಗೂ ನಿಮ್ಮ ಮಗಳು ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಟೆಸ್ಟು ಚೆನ್ನಾಗಿದ್ದಾರೆ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಡಾಕ್ಟ್ರುಗಳು ಇವ್ರಿಗೆ ಹೇಳಿರ್ತಾರೆ. ತದನಂತರ 3 ಗಂಟೆ 4 ಗಂಟೆ ಆದರೂ ಕೂಡ ಇಲ್ಲಿನ ಡಾಕ್ಟ್ರುಗಳು ನಿನ್ನ ಮಗಳು ಚೆನ್ನಾಗಿದ್ದಾರೆ ಕಣಮ್ಮ, ಏನು ಸತ್ತೋಗಿಲ್ಲ ಅಂತ ಆ ಡಾಕ್ಟ್ರು ಹೇಳ್ತಾರೆ. ಆಗ 6 ಗಂಟೆಯಲ್ಲಿ ಅಲ್ಲೇ ಆಲ್ಮೋಸ್ಟ್ ಆಲ್ ಇಲ್ಲೇ 8 ಗಂಟೆಯಲ್ಲಿ ಇಲ್ಲಿ ಆ ಹುಡುಗಿ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಆಲ್ರೆಡಿ ಮರಣ ಹೊಂದಿದೆ.
8 ಗಂಟೆ
ಹಂಗಾಗ ತಗೊಂಡೋಗಂತ ಕಳಿಸಿದಾಗ KB cross ಮಧ್ಯದಲ್ಲೇ ಕೂಡ ಮರಣ ಹೊಂದಿರ್ತಾರೆ. ಇದು ಇಲ್ಲಿ ಇದಕ್ಕೆ ಈ ಆಸ್ಪತ್ರೆಯಲ್ಲಿರ್ತಕ್ಕಂಥ ಡಾಕ್ಟ್ರು ಪ್ರಮುಖ ಕಾರಣ. ಈ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರಿಲ್ಲತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಇದೆ. ಇದು ಯಾರೆಲ್ಲ ವೈಫಲ್ಯ ನೋಡಿದರೆ ಇಲ್ಲಿನ ಆಡಳಿತ ವ್ಯವಸ್ಥೆ ಮತ್ತು ಇಲ್ಲಿನ ಡಾಕ್ಟ್ರುಗಳು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡಿಸಿಲ್ಲ ಅಂತಕ್ಕಂಥದ್ದು, ಕೊಟ್ಟಿಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮ್ಮೆಲ್ಲ ಕಂಡು ಬರ್ತದೆ. ಆದ್ದರಿಂದ ಈ ನಮ್ಮ ಬಡ ಕುಟುಂಬ ಏನಿದೆ, ಈ ಶಾಂತಣ್ಣ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಒಂದು ದೊರಕಿಸ್ಕೊಡ್ಬೇಕಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಪ್ರಾರ್ಥಿಸ್ಕೊಳ್ಳುತ್ತೇನೆ. ನೀನು ಮಾತಾಡಿ ಏನೇನು. ಆಮೇಲೆ ಇಲ್ಲಿನ ಡಾಕ್ಟ್ರುಗಳು ಇದುವರೆಗೂ ಕೂಡ ಇಷ್ಟೊತ್ತಾದರೂ ಕೂಡ ಇಲ್ಲಿ ಒಬ್ಬರು ಬಂದಿಲ್ಲ. ಅವರು ಇಲ್ಲಿಗೆ ಬರತಕ್ಕ ಯಾವುದೇ ರೀತಿ ನಾವು ಇಲ್ಲಿಂದ ಕದಲಿಲ್ಲ. ನಮಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಕ್ಕಿದ ಮೇಲೆ ಕೂಡ ಇಲ್ಲಿಂದ ನಾವು ಕದಲೋದು, ಅಲ್ಲಿಂದ ತನಕ ನಾವು ಯಾವುದೇ ರೀತಿಯಲ್ಲಿ ಕದಲೋದಿಲ್ಲ. ಹೇಳ್ತೀನಿ
ಹೇಳ್ತೀನಿ ಅಂದಾಗ ಏನಂದ್ರೆ ಗೊತ್ತಾ ಸರ್, 10 ನಿಮಿಷಕ್ಕೊಬ್ರನ್ನ ಬಿಡ್ತೀವಿ, ಏನೂ ಇಲ್ಲ.
ತಡೆಯಪ್ಪ, ನೀನು ಮಾತಾಡು.
10 ನಿಮಿಷಕ್ಕೊಬ್ರನ್ನ ಬಿಡೋದು ಸರ್. ಏನು ಅಲ್ಲಿ ಇದು ಅಲರ್ಜಿ ಟೈಪ್ ಆಗುತ್ತೆ, ಅದು ಬೇಡ ಬಿಡಲ್ಲ, ನೋಡ್ಕೊಂಬರಿ ಅಂತಂದ್ರು ಸರ್. ನಾನು ಈ 7:30 ಸರ್ ನೋಡ್ಕೊಂಡೋಗಿ ಗಂಜಿ ಕಾಸ್ಕೊಂಬರಕ್ಕೆ ಹೋಯ್ತು ಸರ್ ಅಷ್ಟೇ. ಗಂಜಿ ಕುಡ್ಸ್ರಿ ಅಂತ ಹೇಳಿರು, ಈ ಗಂಜಿ ಕೊಡ್ರಿ ಚೆನ್ನಾಗಿದ್ದಾಳೆ ಅಂತ ಹೇಳಿರು.
ಚೆನ್ನಾಗಿದ್ದಾಳೆ, ಈ ಗಂಜಿ ಕೊಡ್ರಮ್ಮ ಅಂದ್ರು.
ಗಂಜಿ ಕಾಸ್ಕೊಂಬರಕ್ಕೆ ಕುಪ್ಪೂರ್ಗೆ ಹೋಯ್ತು ಸರ್.
ಒಳಗೆ ಯಾವ್ದೋ ಒಂದು ಹುಡುಗಿ
ಇವು 4 ಹೋಟ್ಲಲ್ಲಿ ಕೇಳಿದ್ವಿ, ಇಲ್ಲ ಗಂಜಿ ಮಾಡಲ್ಲ ಅನ್ನೋದಕ್ಕೆ ಕುಪ್ಪೂರ್ಗೆ ಹೋದ್ ಸರ್. 12 ಕಿಲೋಮೀಟ್ರ್ ಇಲ್ಲಿಂದ ಹೋಗಿ ಗಂಜಿ ಕಾಸ್ಕೊಂಬರೋದ್ರೊಳಗೆ ನನಗೆ ಫೋನ್ ಬಂತು ಸರ್, ನನ್ನ ಮಗಳು ಉಳಿಯಲ್ಲ, ಬೇರೆ ಕಡೆಗೆ ಕರ್ಕೊಂಡೋಗ್ರಿ ಅಂತೇಳಿ ಹೇಳೋ ಹೊತ್ತಿಗೆ ಸರ್ ನಾನು ಅಲ್ಲೇ
ಏನು ಆಗಿಲ್ಲ, ಚೆನ್ನಾಗಿದ್ದಾಳೆ ಅಂತ.
ಈ ಡಾಕ್ಟ್ರ್ ಇನ್ನೇನು ಹೇಳಿರು ನಿನಗೆ?
ಕುಚ್ಕು ಡಾಕ್ಟ್ರ್ ಏನು ಹೇಳಿ ಸರ್, ನಿಮ್ಮ ತಮ್ಮ ಅಂತ ಸರ್ ಹೇಳಿ ಸರ್ ಬೇರೆ ಕಡೆ ಕರ್ಕೊಂಡು, ಇಲ್ಲ ಏನು ಪರವಾಗಿಲ್ಲ, ಏನು ಪ್ರಾಬ್ಲಮ್ ಏನಿಲ್ಲ, ಅಲರ್ಜಿ ಸುಸ್ತಾಗಲ್ಲ, ಊಟ ಮಾಡಿಲ್ಲ ಸುಸ್ತಾಗಲ್ಲ. ಮಧ್ಯಾಹ್ನ ಯಾವ್ದನ್ನಾರು ಹೇಳಿದ್ರೆ 1 ಗಂಟೆಗೆ ಹೇಳಿದ್ರು ಸರ್, ನಾನು ಬೇರೆ ಕಡೆ ಕರ್ಕೊಂಡೋಗಿ 12 ಗಂಟೆಗೆ ಹೇಳಿದ್ರು ಕರ್ಕೊಂಡೋಗಿ ಸರ್.
ಕೊಡು ಅಕ್ಕನ ಕೈಲಿ ಮಾತಾಡಿ.
ಒಳಕ್ಕೆ ಬಿಡಲಿಲ್ಲ, ಏನೂ ಆಗಿಲ್ಲ. ನನ್ನ ಮಗಳು ಯಾಕೋ ನಡುಕ್ತಾಳು. 2 ತಿಂಗಳು ಬಾಣ್ತಿ ಐಸು ಒಳಗೆ ಹಾಕ್ತಾರೆ ಸರ್. 2 ತಿಂಗಳು ಬಾಣ್ತಿ ಐಸು ಒಳಗೆ ಹಾಕಿ ನಡುಕ್ತಾ ಇದ್ಲು. ನಾನು ಯಾಕೆ ನೋಡ್ರಿ ಅಂತಂದೆ, ಏನೂ ಆಗಿಲ್ಲ, ಚೆನ್ನಾಗವಳು, ಈಗ ಜ್ಯೂಸ್ ಕುಡ್ದವ್ರೆ ಅಂದರು. ಯಾವ್ದನ್ನೂ ಹೇಳ್ರಿ, ನಮ್ಮ ಹುಡುಗ ಕೇಳ್ತು ಬೇರೆ ಕಡೆಗೆ ಕರ್ಕೊಂಡು ಹೋಗ್ತೀವಿ ಅಂತ. ಇನ್ನು ಅರ್ಧ ಗಂಟೆಯಲ್ಲಿ ಒಳಗೆ ಹಾಕ್ತೀವಿ ಕಣಮ್ಮ, ಏನು ಹಿಂಗೆ ಅಲ್ಲಿ ಕೈ ಕಾಲೆಲ್ಲ ನೇತಾಡ್ತವೆ. ನನ್ನ ಮಗಳೇನೋ ಆದ್ಲು ಅಂತ ಹತ್ರೆ, ನಿನ್ನ ಮಗಳು ಜೀವಾಗಿಲ್ಲ ಯಾಕಮ್ಮ ಹಿಂಗೆ ಅಳ್ತೀಯ ಅಂದ್ರು ಕಣಣ್ಣ. ನಿನ್ನ ಮಗಳು ಜೀವಾಗಿಲ್ಲ ಯಾಕೆ ಹಿಂಗೆ ಬಡ್ಕಂತೀಯ ಅಂತ ಕೇಳ್ತಾರೆ. ಬರುವಾಗ ಚೆನ್ನಾಗೇ ನಗ್ನಗ್ತಾ ನಡ್ಕೊಂಬಂದ್ಲು ಕಣಣ್ಣ.
ಬೈಕಲ್ಲಿ ಬಂದಿರೋದು, ಬೇರೆ ಆಂಬುಲೆನ್ಸ್ ಹಾಕಿ ಬಂದಿಲ್ಲ.
ಇಲ್ಲೇ ಫೋನ್ ಮಾಡಿಳು, ಇಲ್ಲಿ ಫೋನ್ ಮಾಡಿಳು, ಅಮ್ಮ ಅಡ್ಮಿಟ್ ಆಗು ಅಂತ ಕಣಮ್ಮ ಅಂದ್ಲು. ಅವ್ವ ಅಡ್ಮಿಟ್ ಆಗವ್ವ, ಒಳ್ಳೆ ಡಾಕ್ಟ್ರ್ ಇದ್ದಾರಂತೆ ಅಂದೆ. ಅಡ್ಮಿಟ್ ಆಗಿ ಇವತ್ತು ಒಂದು ದಿವಸ ಅಡ್ಮಿಟ್, ಬೈಕಲ್ಲೇ ಚೆನ್ನಾಗಿ ನಡ್ಕೊಂಡೇ ಬಂದ್ಲು.
ಬೈಕಲ್ಲೇ ಬಂದಿರೋದು ಮೇಡಮ್, ಕಾರಲ್ಲಿ ಬಂದಿಲ್ಲ.
ಹಾಂ
ನೀವೇನು ಹೆಚ್ಚಿನ ಟೆನ್ಷನ್ ತಗೋಬೇಡ್ರಿ, ಏನು ಚೆನ್ನಾಗಿರ್ತಾಳೆ ಏನಂದ್ರು.
ಹಾಂ
ನಾನು ಆಕ್ಷನ್ ಹಾಕ್ದಾಗ ಒಂದ್ಸತಿ ಹೋಗಿ ನೋಡಿದಾಗ ಪಾಪ ಏನು ಅಂತಂದ್ರು, ಆಕ್ಷನ್ ತೆಗಿಯಂಗಿಲ್ಲ ಸರ್ ಅಂತಂದ್ರು.
ಹಾಂ.
ಆ ಪಾಪ ಏನು ಅಂತಂದ ಅವ್ರಿಗೆ ಐಸೂರ್ನಲ್ಲೇ ಸರ್,
ಐಸೂರಲ್ಲಿ ಇಟ್ಟಿದ್ರಾ? ಐಸೂರಲ್ಲಿ ಇಟ್ಟಿದ್ರಾ?
ಐಸಲ್ಲಿಕ್ಕಿದ್ರು
ಹಾಂ
ಬಾಣ್ತಿ ತಗೊಂಡಾಗ ಐಸೂರ್ನಲ್ಲಿ ಇಡ್ತಾರೆ ಸರ್.
2.5 ತಿಂಗಳು
ಹಾಂ ಹಾಂ ಹಾಂ.
ಹೇಳುವ.
2.5 ತಿಂಗಳದ 2.5 ತಿಂಗಳು ಮಗ ಅಲ್ಲೇ ಐತೆ ನೋಡಿ ಸರ್.
ಐಸು
ಬಾಡಿ ಇಲ್ಲೇ ಐತಿ ಕಣ,
ನೋಡಿದೆ ನೋಡಿದೆ ಬಿಡಿ.
ಬಾಣ್ತಿ ತಗೊಂಡಾಗ ಐಸೂರ್ನಲ್ಲಿ ಇಡ್ತಾರೆ ಸರ್, ಗೋಲ್ಡ್ ಅಲ್ವಾ ಸರ್.
ಈ ಕಡೆ ಐತೆ, ಇದ್ರಾಗ ಹಾಕ್ಯಾರ ಆಂಬುಲೆನ್ಸ್ ಅಲ್ಲೇ.
ನಡುಕ್ತಿದ್ಲು ಸಾ.
ಹ್ಞೂ.
ನಡುಗ್ತಾ ಇಲ್ಲ.